ಇಲ್ಲಿ ಉಪಸ್ಥಿತಿರುವಂತಹ ಎಲ್ಲ ಊರಿನ ಹಿರಿಯರಾಗಿರ್ಬೋದು ಹಾಗೂ ಈ ಒಂದು ಸಂಸ್ಥೆಯ ಗುರುವೃಂದ ಆಗಿರ್ಬೋದು ಹಾಗೂ ಎಲ್ಲ ಇಲ್ಲಿರುವಂತಹ ಎಲ್ಲ ನಮ್ಮ ಉತ್ಸಾಹಿ ಯುವ ಬಂಧುಗಳು, ಸಹೋದರ ಸಹೋದರಿಯರು, ತಮ್ಮೆಲ್ಲರಿಗೂ ಕೂಡ ಆತ್ಮೀಯ ನಮಸ್ಕಾರಗಳನ್ನ ಬಯಸ್ತೇನೆ. ವಿಶೇಷವಾಗಿ ಯಾಕಂದ್ರೆ ನಿರೂಪಣೆ ಮಾಡ್ಬೇಕಾದ್ರೆ ಅವ್ರು ಹೇಳಿದರು, ಈಗಾಗಲೇ ನಾ ಹೇಳಿ ಅವ್ರ ಟೈಮ್ ಆಗೈತ್ರಿ. ಯಾಕಂದ್ರೆ ನಾವು ಕಾಲೇಜ್ನಾಗ ಅಂತಿದ್ವಿ, ನೋಡಿ ಯಾಕೆ ಬಂದ್ರಪ್ಪ ಇವ್ರು ಅನ್ಬಾರ್ದು ಯಾರು ಎಲ್ಲರೂ, ಯಾಕ ತಾವು ಮನೋರಂಜನೆ ಅಂತ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೀರಿ. ವಿಶೇಷವಾಗಿ ಯಾಕಂತಂದ್ರೆ ಆ, ತಾವು ಈ ಒಂದು ಕಾರ್ಯಕ್ರಮಕ್ಕೆ ತಾವು ಬಾಲಚಂದ್ರಪ್ಪ ಅವ್ರಿಗೆ ಆ, ಆಹ್ವಾನವನ್ನು ಕೊಟ್ಟಿದ್ರು ಸಂಸ್ಥೆಯವರು. ವಿಶೇಷವಾಗಿ ಅವ್ರು ಬರಬೇಕಾಗಿತ್ತು, ಅನಿವಾರ್ಯ ಕಾರಣಗಳಿಂದ ಅವ್ರು ಬರೋಕ್ಕಾಗಿಲ್ಲ. ಆದರೂ ಕೂಡ ತಡವಾದರೂ ಕೂಡ ಯಾಕಂದ್ರೆ ಅವರು ಬಾಲಚಂದ್ರಪ್ಪ ಅವರ ಒಂದು ಆ, ವಿಚಾರಧಾರೆ ನಮ್ಮ ಭಾಗದಲ್ಲಿ ಶಿಕ್ಷಣ ಸಂಸ್ಥೆಗಳು ಬೆಳಿಬೇಕು, ಶಿಕ್ಷಣ ಆ, ಕೊಡುವಂತಹ ಜಾಗಗಳು ಇನ್ನಷ್ಟು ಎತ್ತರಕ್ಕೆ ಬೆಳಿಬೇಕನ್ನುವಂತ ಅವ್ರ ಆಸೆ ಇಟ್ಕೊಂಡಾರ. ಆ ಒಂದು ಆಸೆ ಮೇರೆಗೆ ಇವತ್ತು ನಾವೆಲ್ಲರೂ ಕೂಡ ಕೆಲಸ ಮಾಡ್ತಾ ಇದ್ದೇವೆ. ಅದಕ್ಕೆ ತಡವಾದರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಭೇಟಿ ಕೊಟ್ಟಿದ್ದೇವೆ. ವಿಶೇಷವಾಗಿ ಎಲ್ಲ ಯುವ ಬಂಧುಗಳು ತಾವೆಲ್ಲರೂ ಕೂಡ, ಯಾಕಂದ್ರೆ ನಮ್ಮ ದೇಶದ ಒಂದು ಮುಂದಿನ ಭವಿಷ್ಯ. ಯಾಕಂದ್ರೆ ತಾವೆಲ್ಲರೂ ಇವತ್ತಿನ ಹೆಂಗಂದ್ರೆ ಒಂದು ಮಾಡರ್ನ್ ಟ್ರೆಂಡ್ ಅದ, ಅಂದ್ರೆ ಮಾಡರ್ನ್ ಯುಗ ಇವತ್ತು ಹೆಂಗದ ಅಂದ್ರೆ ಎಲ್ಲ ಒಂದು ತಾವೆಲ್ಲ ಪಿಕ್ಚರ್ ನೋಡ್ತಾ ಬೆಳಿತೀರಿ, ಪಿಕ್ಚರ್ ರಂಗದಾಗ ಇರ್ತೀರಿ. ತಾವು ಯಶ್ ಅವ್ರದ್ದು ಒಂದು ಡೈಲಾಗ್ ಕೇಳ್ಬೋದು. ಯಶ್ ಅವ್ರು ಏನ್ ಹೇಳ್ತಾರ, ನಾ ಬರುವವರೆಗೂ ಮಾತ್ರ ಬೇರೆಯವ್ರ ಹವಾ, ಬಂದ್ಮೇಲೆ ನಂದೇ ಹವಾ ಅಂತಂತಾರಲ್ಲ, ಅದೇ ಈಗ ಸ್ವಲ್ಪ ಚೇಂಜ್ ಆಗಿದೆ. ಈಗ ಬಂಧುಗಳು ಹೆಂಗಂದ್ರೆ ಸ್ವಲ್ಪ ಟ್ರೆಂಡ್ ಚೇಂಜ್ ಆಗಿದೆ. ಈಗ ಹೆಂಗಾಯ್ತಂದ್ರೆ ಸಾಧನೆ ಮಾಡುವವರೆಗೂ ಮಾತ್ರ ಬೇರೆಯವ್ರ ಹವಾ, ಸಾಧನೆ ಮಾಡಿದ ಮೇಲೆ ಬರೀ ನಮ್ದೇ ಹವಾ ಅನ್ನುವಂತ ಒಂದು ಸ- ಇವತ್ತು ಹೊಸ ಟ್ರೆಂಡ್ ಚೇಂಜ್ ಮಾಡಿದೆ. ಅದಕ್ಕೆ ಆ ಒಂದು ಟ್ರೆಂಡ್ ಈಗ ತಮ್ಮ ಒಂದು ಅಥರ್ವ ಸಂಸ್ಥೆಯಿಂದನೇ ಚಾಲು ಆಗಲಿ. ಅದಕ್ಕೆ ಎಲ್ಲ ನಮ್ಮ ಯುವ ಬಂಧುಗಳು ತಾವೆಲ್ಲರೂ ಕೂಡ ಸಾಧನೆಯನ್ನು ಮಾಡ್ರಿ. ತಾವು ಸಾಧನೆ ಮಾಡಿದ ಮೇಲೆ ಯಾವತ್ತಿಗೂ ಕೂಡ ನಿಮ್ದೇ ಹವಾ ಅನ್ನುವಂಥ ಮಾತನ್ನ ಹೇಳಿ ತಾವೆಲ್ಲರೂ ನಮಗೆ ಇಲ್ಲಿ ಕರೆದು ಒಂದ್ ನಾಲ್ಕು ಮಾತು ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ಈ ಸಂಸ್ಥೆ ಇನ್ನಷ್ಟು ಕೂಡ ಒಂದು ಎತ್ತರಕ್ಕೆ ಬೆಳೀಲಿ. ಇಲ್ಲಿ ಕಲಿತಂತಹ ವಿದ್ಯಾರ್ಥಿಗಳು ತಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ, ತಮ್ಮೆಲ್ಲರಿಗೂ ಕೂಡ ಭಗವಂತ ಒಂದು ಒಳ್ಳೆಯ ಆ, ಭವಿಷ್ಯವನ್ನ ಕೊಡ್ಲಿ ಅಂತ ಹೇಳಿ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದ.
ಕುಮಾರಿ ಪೂಜಾ ಉಪ್ಪಾರ ಅನ್ನುವಂಥ ವಿದ್ಯಾರ್ಥಿನಿ ಈಗ ಪ್ರಶಸ್ತಿಯನ್ನು ಸ್ವೀಕರಿಸಿಕೊಳ್ಬೇಕು.